ನಿಮ್ಮ ಹೆಸರು?
ಮುಬಾರಕ್.
ಮುಬಾರಕ್ ಅಂತ ಹೇಳಿ. ಹೇಳಿ, ಏನಾಯ್ತು ಇವತ್ತು?
ಇಲ್ಲಿ ನಮ್ಮ ಹತ್ರ ಗಾಡಿ ಬುಕ್ ಮಾಡ್ತೀನಂತ ಅಮೌಂಟ್ ಎಲ್ಲ ಫುಲ್ಲು ಕ್ಯಾಶ್ ಅವ್ರ ಅಕೌಂಟಿಗೆ ಹಾಕಿಸ್ಕೊಂಡು.
ಯಾರ ಅಕೌಂಟಿಗೆ?
ಅಲ್ಲಿ ಇಲ್ಲಿ ವರ್ಕ್ ಮಾಡಿ ಡೀಲ್ ಇದು ಮಾಡ್ತಿದ್ರಲ್ಲ, ಬುಕ್ ಮಾಡ್ತಿದ್ರಲ್ಲ, ಅವರೇ ಅವ್ರ ಅಕೌಂಟಿಗೆ ಹಾಕಿಸ್ಕೊಂಡು ಅಮೌಂಟ್, ನಮ್ಮ ಗಾಡಿನೂ ಬುಕ್ ಮಾಡಿಲ್ಲ, ಅಮೌಂಟ್ ಎಲ್ಲ ತಗೊಂಡು ರೀಫಂಡ್ ಆಗಿದೆ ಅಂತ ಹೇಳಿ 10ನೇ ತಾರೀಕು, 3ನೇ ತಾರೀಕು ಆ ಥರ ಮುಂದೆ ಹಿಂದೆ ಮಾಡಿಸ್ಕೊಂಡು ಅಮೌಂಟು ಕೊಟ್ಟಿಲ್ಲ, ಏನೂ ಇಲ್ಲ. ಅವ್ರು ಈಗ ಸಿಗಂಗೂ ಇಲ್ಲ ನಮಗೆ.
ಎಷ್ಟು ದಿವಸ ಆಯ್ತು ಈಗ ಹಿಂಗಾಗಿ?
ಇದು ನಾನು ಬುಕ್ ಮಾಡಿದ್ದು ಹೋದ ತಿಂಗಳು 15, 16ನೇ ತಾರೀಕು. ರೀಫಂಡಿಗೆ ಹಾಕಕ್ಕೆ ಹೇಳಿದ್ದು 28ನೇ ತಾರೀಕಿಗೆ. 28ರಿಂದ 4ನೇ ತಾರೀಕಿಗೆ ಒಂದು ಸತಿ ಬಂದಿದ್ದೀನಿ, 6ಕ್ಕೆ ಒಂದು ಸತಿ ಬಂದಿದ್ದೀನಿ. 10ನೇ ತಾರೀಕಿಗೆ ಫೈನಲ್ ಅಂತ ಹೇಳಿದರು. 10ನೇ ತಾರೀಕಿಗೂ ಬಂದಿದ್ದೆ. 10ನೇ ತಾರೀಕು ಆದಮೇಲೆ ಮತ್ತೆ ಬಂದರೆ ಅವ್ರು ಸಿಗಂಗಿಲ್ಲ ನಮಗೆ. ಓ ಶೋರೂಮು ಕ್ಲೋಸ್ ಆಗಿದೆ.
ಶೋರೂಮಲ್ಲೂ ಇಲ್ಲ ಅವರು?
ಶೋರೂಮಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ. ಫೋನ್ ಮಾಡಿದ್ರೆ ಫೋನ್ ಸ್ವಿಚ್ ಆಫ್ ಆಗಿದೆ.
ಸ್ವಿಚ್ ಆಫ್ ಆಗಿದೆ. ಈಗ ಓಲಾ ಶೋರೂಮು, ಈಗ ಅವರಿಗೆ ಮೇಲಧಿಕಾರಿಗಳೆಲ್ಲ ಸಿಕ್ಕಿದ್ರ? ನೀವು ಯಾರು ಹೇಳಿದ್ರ?
ಅವ್ರು ಯಾರೂ ಸಿಕ್ಕಿಲ್ಲ ನಮಗೆ.
ಸಿಕ್ಕಿಲ್ಲ.
ಹಾಂ.
ಈಗ ಕಂಪ್ಲೇಂಟ್ ಏನಾದ್ರು ಮಾಡಿದ್ರ ಅವ್ರ ಮೇಲೆ?
ಮಾಡ್ತೀವಿ ಈಗ.
ಮಾಡ್ತೀರಾ?
ಹಾಂ.
ಈಗ ಎಷ್ಟು ದುಡ್ಡು ಹಾಕಿದ್ದೀರಾ ಅವರಿಗೆ?
1,57,000 ಹಾಕಿದ್ದೀವಿ.
1,57,000 ಹಾಕಿದ್ದೀರಾ?
57,000. ಹಾಂ.
ಎಷ್ಟನೇ ತಾರೀಕು ದುಡ್ಡು ಹಾಕಿರೋದು ನೀವೀಗ?
ನಾವು ದುಡ್ಡು ಹಾಕಿರೋದು 15 ಇಲ್ಲ 16ನೇ ತಾರೀಕು ಹಾಕಿದ್ದೀನಿ. ಬುಕ್ ಮಾಡ್ಬೇಕಾದ್ರೆ 10,000 ಕ್ಯಾಶ್ ಕೊಟ್ಟು ಉಳಿದಿದ್ದು ಪೂರ್ತಿ ಫೋನ್ಪೇ ಮಾಡಿರೋದು. ಪ್ರೂಫ್ ಎಲ್ಲ ಇದೆ.
ದುಡ್ಡು ಹಾಕಿದ್ದೀನಿ ಅನ್ನೋದಕ್ಕೆ ಪ್ರೂಫ್ ಏನಾದ್ರು ನಿಮ್ಮ ಹತ್ರ ಇದೆ?
ಪ್ರೂಫ್, ಸ್ಕ್ರೀನ್ ಶಾಟ್ ಅವ್ರಿಗೆ ಹಾಕಿರೋ ದುಡ್ಡೆಲ್ಲ.
ಗಾಡಿ ಬುಕ್ ಆಗಿದೆ ಅನ್ನೋದಕ್ಕೆ ಈಗ ಅವ್ರು ಏನಾದ್ರು ಸ್ಲಿಪ್ ಏನಾದ್ರು ಕೊಟ್ಟಿದ್ದಾರೆ?
ಅದೇನೂ ಕೊಟ್ಟಿಲ್ಲ ನಮಗೆ. ಬುಕ್ ಮಾಡ್ತೀನಿ ಅಂತ ನಮ್ದು ನಮ್ಮ ಆಧಾರ್ ಕಾರ್ಡ್ ನಂಬರ್ ಎಲ್ಲ ಇಸ್ಕೊಂಡು, ನಿಮಗೆ OTP ಬರುತ್ತೆ, OTP ಹೇಳಿ, ಅದು OTP ಬಂದಾದ್ಮೇಲೆ ನಾವು ಬುಕ್ ಮಾಡ್ತೀನಿ ಅಂತ ಆ ಥರ ಹಾಕಿಸ್ಕೊಂಡಿರೋದು ಅವರು. ಸ್ಲಿಪ್ಪು ಏನು, ಪ್ರೂಫ್ ಏನು ಕೊಟ್ಟಿಲ್ಲ ಅವ್ರು ನಮಗೆ.
ಒಟ್ಟಲ್ಲಿ ಇದೇ ಶೋರೂಮ್ ಒಳಗಡೆ ಬಂದು
ಇದೇ ಶೋರೂಮು. ಮತ್ತು CCTV ಕ್ಯಾಮ್ರಾನೂ ಇಲ್ಲ. ಮತ್ತು ನಾವು ಪ್ರೂಫ್ ಚೆಕ್ ಮಾಡಿಸ್ಬೇಕಂದ್ರೆ ಏನೂ ಇಲ್ಲ. ಅದೇ ನಾವು ಅವನಿಗೆ ಅಮೌಂಟ್ ಹಾಕಿರೋದೆಲ್ಲ ಪ್ರೂಫ್ ಇದೆ ನಮ್ಮ ಹತ್ರ.
ಈಗ ನಿಮ್ಮ ಹತ್ರ ಅಮೌಂಟ್ ಹಾಕಿರೋದು ಒಂದೇ ಪ್ರೂಫ್.
ಹಾಂ.